ಅದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಹಿಂದುಳಿದ ಜಿಲ್ಲೆ. ಇಂಥದ್ದೊಂದು ಹಣೆಪಟ್ಟಿ ಹೊಂದಿರೋ ಬೀದರ್ ಜಿಲ್ಲೆಯ ವಿದ್ಯಾರ್ಥಿಯೊಬ್ಬ ವಿಶೇಷ ಸಾಧನೆ ಮಾಡಿದ್ದಾನೆ. ಇಂಗ್ಲೆಂಡ್ನಲ್ಲಿ ಕನ್ನಡ ಭಾಷೆ ಪ್ರತಿಧ್ವನಿಸುವಂತೆ ಮಾಡಿದ್ದಾನೆ. ಆತನ ಸಾಧನೆಗೆ ಪೋಷಕರು ಅಷ್ಟೇ ಅಲ್ಲ, ಜಿಲ್ಲೆಯ ಜನರು ಕೂಡ ಫುಲ್ ಖುಷಿಯಾಗಿದ್ದಾರೆ. ಹೀಗೆ ಲ್ಯಾಪ್ಟಾಪ್ನಲ್ಲಿ ಅಭ್ಯಾಸ ಮಾಡುತ್ತಿರೋ ವಿದ್ಯಾರ್ಥಿ ಬೀದರ್ ಜಿಲ್ಲೆಯವರು. ಬೀದರ್ನ ಡಾಕ್ಟರ್ ರಜನೀಶ ವಾಲಿ ಪುತ್ರ ಆದೀಶ್ ವಾಲಿ ಅಂತ. ಪಿಯುಸಿವರೆಗೆ ಬೀದರ್ನಲ್ಲಿ ಅಭ್ಯಾಸ ಮಾಡಿದ ಆದೀಶ್ ಲಂಡನ್ನಲ್ಲಿರುವ ಪ್ರತಿಷ್ಠಿತ ಕೋವೆಂಟ್ರಿ ವಿಶ್ವವಿದ್ಯಾಲಯದಲ್ಲಿ ಕಂಪ್ಯೂಟರ್ ವಿಜ್ಞಾನ ಮತ್ತು ಎಂಜಿನಿಯರಿಂಗ್ ಪದವಿ ಪಡೆದುಕೊಂಡಿದ್ದಾರೆ. ಇಂಗ್ಲೆಂಡ್ ಪಾರ್ಲಿಮೆಂಟ್ ಲೀಡರ್ಶಿಪ್ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿರೋ ಏಕೈಕ ಭಾರತೀಯ, ಏಕೈಕ ಕನ್ನಡಿಗ.
ಭಾರತ ದೇಶದ ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯ ಮೂಲದ ಯುವಕ ಇಂದು ವಿಶ್ವಗುರು ಬಸವಣ್ಣನವರ ವಚನವನ್ನು ನನ್ನ ತಾಯ್ನುಡಿ ಕನ್ನಡದಲ್ಲಿ ಹೇಳುವುದು ತುಂಬಾ ಹೆಮ್ಮೆಯ ಕ್ಷಣವಾಗಿದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ.
ಯುಕೆ ಸಂಸತ್ ಭವನದಲ್ಲಿ ಕನ್ನಡದ Dindima, ಬಸವಣ್ಣನವರ ಇವನ್ಯಾರವ ವಚನ ಪಠಣ. ಲಂಡನ್ ಯುಕೆ ಕೌನ್ಸಿಲ್ನ ಮೊದಲ ಭಾರತೀಯ ಸದಸ್ಯ ಆದೀಶ್ ವಿದೇಶದಲ್ಲಿ ಕನ್ನಡದ ಕಂಪು ಮೂಡಿಸಿದ್ದಾರೆ. ಆದೀಶ್ ರಜನೀಶ್ ವಾಲಿ ಇಂಗ್ಲೆಂಡಿನ ಯುಕೆ ಸಂಸತ್ ಭವನದಲ್ಲಿ ಕನ್ನಡದ ಕಲರವ ಮೂಡಿಸಿದ್ದಾನೆ. ವಿಶ್ವಗುರು ಬಸವೇಶ್ವರರ ಇವನಾರವ ಇವನಾರವ ಎಂಬ ವಚನ ಪಠಿಸಿದ್ದಾರೆ. ಅಲ್ಲದೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದು ಕನ್ನಡದಲ್ಲಿ ಭಾಷಣ ಮಾಡಿದ್ದಾರೆ.
I would like to quote Vishwajyoti Basaveshwara, an Indian philosopher from Karnataka. ಇವನಾರವ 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 ಎಂದೆನಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆನ್ನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆನ್ನಿಸಯ್ಯ. ಬ್ರಿಟಿಷ್ ಸಂಸತ್ತಿನಲ್ಲಿ ನಾನು ಆದೀಶ್ ರಜನೀಶ್ ವಾಲಿ, ಭಾರತ ದೇಶದ ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯ ಮೂಲದ ಯುವಕ ಇಂದು ವಿಶ್ವಗುರು ಬಸವಣ್ಣನವರ ವಚನವನ್ನು ನನ್ನ ತಾಯ್ನುಡಿ ಕನ್ನಡದಲ್ಲಿ ಹೇಳುವುದು ತುಂಬಾ ಹೆಮ್ಮೆಯ ಕ್ಷಣವಾಗಿದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ.
ಏನು ಈತನ ಸಾಧನೆಗೆ ಪೋಷಕರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಬೀದರ್ ಜನರು ಕೂಡ ಫುಲ್ ಖುಷಿಯಾಗಿದ್ದಾರೆ. ಸುದ್ದಿ ತಿಳಿದು ಸಂಘ ಸಂಸ್ಥೆಗಳ ಪ್ರಮುಖರು ಆದೀಶ್ಗೆ ಸನ್ಮಾನ ಮಾಡಿ ಅಭಿನಂದಿಸಿದ್ದಾರೆ.
ಇವನಾರವ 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 ಎಂದೆನಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆನ್ನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆನ್ನಿಸಯ್ಯ. ಬ್ರಿಟಿಷ್ ಸಂಸತ್ತಿನಲ್ಲಿ ನಾನು ಆದೀಶ್ ರಜನೀಶ್ ವಾಲಿ, ಭಾರತ ದೇಶದ ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯ ಮೂಲದ ಯುವಕ ಇಂದು ವಿಶ್ವಗುರು ಬಸವಣ್ಣನವರ ವಚನವನ್ನು ನನ್ನ ತಾಯ್ನುಡಿ ಕನ್ನಡದಲ್ಲಿ ಹೇಳುವುದು ತುಂಬಾ ಹೆಮ್ಮೆಯ ಕ್ಷಣವಾಗಿದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ.
ಒಟ್ಟಾರೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹಿಂದುಳಿದ ಹಣೆಪಟ್ಟಿ ಹೊಂದಿರುವ ಬೀದರ್ನ ಈ ವಿದ್ಯಾರ್ಥಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡುವ ಮೂಲಕ ಜಿಲ್ಲೆಯ ಇತರೆ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾರೆ. ಬಸವಣ್ಣನವರ ವಚನಗಳನ್ನು ಯುಕೆ ಸಂಸತ್ನಲ್ಲಿ ಪಠಿಸುವ ಮೂಲಕ ನಮ್ಮ ನಾಡಿನ ಕೀರ್ತಿಯನ್ನ ವಿದೇಶದಲ್ಲೂ ಹಬ್ಬಿಸಿದ್ದಾರೆ.
Mallikarjuna Marakale, Republic Kannada, Bidar. Beauty with brain ಅಂತ ಕೇಳಿದ್ದೀರಾ? ಇವತ್ತು ನಾವು ಹೇಳಲು ಹೊರಟಿರೋ ವಿದ್ಯಾರ್ಥಿನಿಯ ಸ್ಟೋರಿ ಈ ಲೈನ್ ಹೇಳಿ ಮಾಡಿಸಿದ್ದು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ನೋಡೋಕೆ ಚಂದುಳ್ಳಿ ಚಲುವೆ, ಪ್ರತಿಭಾವಂತೆ, ಜಾಣೆ. ಈ ಮಿಕ್ಸ್ಚರ್ ಆಫ್ ಬ್ಯೂಟಿ ಇಂಟೆಲಿಜೆಂಟ್ ಕೈಯಲ್ಲಿ 16 ಚಿನ್ನದ ಪದಕಗಳು. ಎಸ್ ವೀಕ್ಷಕರೇ, ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಘಟಿಕೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಸ್ನಾತಕ, ಸ್ನಾತಕೋತ್ತರ, PhD ಪದವಿ ಪಡೆದವರಿಗೆ ಪದಕ ಮತ್ತು ಪ್ರಮಾಣ ಪತ್ರ ವಿತರಿಸಲಾಯಿತು. ಒಟ್ಟು 722 ವಿದ್ಯಾರ್ಥಿಗಳು ಪದವಿ ಪಡೆದರು. ಕಾರ್ಯಕ್ರಮದಲ್ಲಿ ಎಲ್ಲರ ಗಮನ ಸೆಳೆದಿದ್ದು ಬರೋಬ್ಬರಿ 16 ಚಿನ್ನದ ಪದಕ ಪಡೆದ ಅಮೂಲ್ಯ ಪಾಟೀಲ್. ಅಮೂಲ್ಯ ಪಾಟೀಲ್ ತೋಟಗಾರಿಕೆ BScಯಲ್ಲಿ 93.50 ಅಂಕ ಪಡೆದಿದ್ದಾರೆ. ಒಟ್ಟು 16 ಚಿನ್ನದ ಪದಕ ಪಡೆದು ಎಲ್ಲರ ಗಮನ ಸೆಳೆದಿದ್ದಾರೆ. ತೋಟಗಾರಿಕೆ ಸಚಿವ SS ಮಲ್ಲಿಕಾರ್ಜುನರಿಂದ ಪದಕ ಪಡೆದ ಅಮೂಲ್ಯ ಮುಂದೆ UPSC pass ಮಾಡಿ ದೊಡ್ಡ ಅಧಿಕಾರಿಯಾಗುವ ಇಚ್ಛೆ ವ್ಯಕ್ತಪಡಿಸಿದರು.
ಸೊ ಇವತ್ತು ನನಗೆ ತುಂಬ ಖುಷಿ ಆಗ್ತಿದೆ. It's like dream come true moment. First ಇಯರಲ್ಲಿ ಬಂದಾಗೆ ನಮ್ಮ ಪಪ್ಪ ಹೇಳ್ತಿದ್ರು that gold medals ಇರುತ್ತೆ ನೋಡು, 16 ಗೋಲ್ಡ್ ಮೆಡಲ್ಸ್ ಓವರ್ ಆಲ್ ಆಗಲಿ. So I was always want, ಇದು ನನಗೆ ತುಂಬ ಬೇಕಾಗಿತ್ತು. ಸೊ ಇದ್ರ ಸಲುವಾಗಿ I always worked hard, and my parents, both of them are very hard working. ಇಬ್ಬರು they have really worked hard to provide me and my sister a better life ಅಂತ ಹೇಳ್ಬೋದು.
ಒಂದಲ್ಲ ಎರಡಲ್ಲ, ಬರೋಬ್ಬರಿ 16 ಚಿನ್ನದ ಪದಕ ಪಡೆದು ಅಮೂಲ್ಯ ಬೇರೆ ವಿದ್ಯಾರ್ಥಿಗಳಿಗೂ ಸ್ಫೂರ್ತಿಯಾಗಿದ್ದಾರೆ. ಮಾಂತೇಶ್ ಜೊತೆ ಸಿದ್ದು ದುತ್ತರಗಾವಿ, republic Kannada, ಬಾಗಲಕೋಟೆ.
ಬಳ್ಳಾರಿ ಜೈಲಿನಲ್ಲಿದ್ದು ಸುಸ್ತಾಗಿರುವ ದರ್ಶನ್ಗೆ ಸೆರೆವಾಸ ಸಾಕೆನಿಸಿದೆ. ಜಾಮೀನು ಸಿಕ್ಕರೆ ಸಾಕಪ್ಪ ಅಂತ ಕಾಯ್ತಿದ್ರೂ ಪ್ರಯೋಜನ ಆಗಿಲ್ಲ. ಬೇಲರ್ಜಿ ಮುಂದೂಡಿಕೆಯಾಗಿದ್ದು ಇನ್ನೊಂದು ತಿಂಗಳು ಕಷ್ಟ ಕಷ್ಟ ಎನ್ನಲಾಗ್ತಿದೆ.
ಡಿ ಗ್ಯಾಂಗ್ಗೆ ಇನ್ನೊಂದು ತಿಂಗಳು ಕಷ್ಟ ಕಷ್ಟ. ಸುಬ್ಬ ಸುಬ್ಬಿಗೆ ಜಾಮೀನು ಸಿಗೋದು ಡೌಟ್. ಬಳ್ಳಾರಿ ಜೈಲಿನಲ್ಲಿ ದರ್ಶನ್, ಪರಪ್ಪನ ಅಗ್ರಹಾರದಲ್ಲಿ ಪವಿತ್ರ ಗೌಡ. ಕೊಲೆ ಕೇಸ್ನಲ್ಲಿ ಇಬ್ಬರಿಗೂ ಜಾಮೀನು ಸಿಗದೆ ವಿಲ ವಿಲ ಒದ್ದಾಡುತ್ತಿದ್ದಾರೆ. ಬೇಲ್ ಯಾವಾಗ ಸಿಗುತ್ತಪ್ಪ ಅಂತ ದೇವರಿಗೆ ಕೈ ಮುಗಿಯುತ್ತಿದ್ದಾರೆ. ಆದ್ರೂ ಯಾವ ದೇವರು ಕಣ್ತೆರೆದಿಲ್ಲ ಅನ್ಸುತ್ತೆ. ಬೇಲ್ ಸಿಕ್ಕೇ ಸಿಗುತ್ತೆ ಅಂತ ಭಾರಿ ನಿರೀಕ್ಷೆಯಲ್ಲಿದ್ದ ಸುಬ್ಬ ಸುಬ್ಬಿಗೆ ಭಾರಿ ನಿರಾಸೆಯಾಗಿದೆ.
ಬೇಲ್ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಾಲಯ ಅಕ್ಟೋಬರ್ 4ಕ್ಕೆ ಮುಂದೂಡಿದೆ. ಆದರೆ ಅಕ್ಟೋಬರ್ 4ಕ್ಕೆ ಅರ್ಜಿ ವಿಚಾರಣೆ ನಡೆಸಿದ್ರೂ ದರ್ಶನ್ ಹಾಗೂ ಪವಿತ್ರ ಗೌಡಗೆ ಜಾಮೀನು ಸಿಗೋದು ಡೌಟ್ ಎನ್ನಲಾಗ್ತಿದೆ. ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರೂ ಡೆವಿಲ್ ಗ್ಯಾಂಗ್ಗೆ ಈ ತಿಂಗಳು ಬೇಲ್ ಸಿಗೋದು ಡೌಟ್ ಎನ್ನಲಾಗ್ತಿದೆ. ಸಾಲು ಸಾಲು ರಜೆ ಹಿನ್ನೆಲೆ ಬೇಲ್ ಕಂಟಕ. ದರ್ಶನ್ ಹಾಗೂ ಪವಿತ್ರ ಗೌಡಗೆ ಇನ್ನೊಂದು ತಿಂಗಳು ಸಂಕಷ್ಟ ಫಿಕ್ಸ್ ಎನ್ನಲಾಗ್ತಿದೆ. ಜೈಲಿನ ಹಕ್ಕಿಗಳಿಗೆ ದಸರಾ ರಜೆಯ ಎಫೆಕ್ಟ್ ತಟ್ಟುವ ಸಾಧ್ಯತೆ ಇದೆ. ದಸರಾ ರಜೆ ಇರುವುದರಿಂದ ಕೋರ್ಟ್ನಲ್ಲಿ ಬೇಲ್ ಅರ್ಜಿ ವಿಚಾರಣೆ ನಡೆಯುವುದು ಡೌಟ್ ಎನ್ನಲಾಗ್ತಿದೆ. ಹೀಗಾಗಿ ಇನ್ನೊಂದು ತಿಂಗಳು ಡೆವಿಲ್ ಗ್ಯಾಂಗ್ಗೆ ರಿಲೀಫ್ ಸಿಗೋದು ಪಕ್ಕಾ ಡೌಟ್ ಎನ್ನಲಾಗ್ತಿದೆ. ನಾಗರಾಜ್, republic Kannada, ಬೆಂಗಳೂರು.
ಜನಾರ್ದನ್ ರೆಡ್ಡಿಯ 14 ವರ್ಷದ ವನವಾಸಕ್ಕೆ ಬ್ರೇಕ್ ಬಿದ್ದಿದೆ. ಗಣಿ ದಣಿಗೆ ಬಳ್ಳಾರಿಗೆ ಹೋಗಲು ಸುಪ್ರೀಂ ಕೋರ್ಟ್ ಗ್ರೀನ್ ಸಿಗ್ನಲ್ ನೀಡಿದೆ. ರೆಡ್ಡಿ ಅಭಿಮಾನಿಗಳಲ್ಲಿ ಸಂಭ್ರಮ ಮನೆ ಮಾಡಿದೆ.
ಮಾಜಿ ಸಚಿವ ಜನಾರ್ದನ ರೆಡ್ಡಿಗೆ ಬಿಗ್ ರಿಲೀಫ್. ಬಳ್ಳಾರಿ ಪ್ರವೇಶಕ್ಕೆ ಸುಪ್ರೀಂ ಕೋರ್ಟ್ ಅನುಮತಿ.
ನವರಾತ್ರಿಗಳಿಗೆ ಕರೆಕ್ಟಾಗಿ ಆ ಮೊದಲನೇ ದಿನ ನಾನು ಬಳ್ಳಾರಿಗೆ ಹೋಗ್ತೀನಿ.
ಗಣಿದಣಿ ಗಾಲಿ ಜನಾರ್ದನ್ ರೆಡ್ಡಿ ರಾಜ್ಯದಿಂದ ಹಿಡಿದು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿದ ಹೆಸರು. ಜಿಲ್ಲೆಯಲ್ಲಿ ಗಣಿಧೂಳು ಆವರಿಸಿದಂತೆ ಬಳ್ಳಾರಿಯಲ್ಲಿ ಗಾಲಿ ಜನಾರ್ದನ ರೆಡ್ಡಿಯ ಹೆಜ್ಜೆ ಇತ್ತು. ಆದ್ರೆ ಇದೇ ಗಣಿ ಕಂಟಕ ಎದುರಿಸುತ್ತಿದ್ದ ಜನಾರ್ದನ ರೆಡ್ಡಿಗೆ ಇದೀಗ ಸುಪ್ರೀಂ ಕೋರ್ಟ್ ಬಿಗ್ ರಿಲೀಫ್ ಸಿಕ್ಕಿದೆ. ಅಕ್ರಮ ಗಣಿಗಾರಿಕೆಯ ಪ್ರಮುಖ ಆರೋಪಿ ಹಾಲಿ ಶಾಸಕ ಜನಾರ್ದನ ರೆಡ್ಡಿಗೆ ಬಳ್ಳಾರಿ ಪ್ರವೇಶಕ್ಕೆ ಇದ್ದ ನಿರ್ಬಂಧವನ್ನ ಸುಪ್ರೀಂ ಕೋರ್ಟ್ ತೆರವು ಮಾಡಿದೆ. ಯಾವುದೇ ಪೂರ್ವಾನುಮತಿ ಇಲ್ಲದೆ ಬಳ್ಳಾರಿ ಪ್ರವೇಶಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ರೆಡ್ಡಿಗೆ ನಿಷೇಧ ಹೇರಿದ್ದು ಯಾಕೆ? ಆಂಧ್ರದ ಅನಂತಪುರ, ಕರ್ನೂಲು ಹಾಗೂ ಬಳ್ಳಾರಿ ಜಿಲ್ಲೆಯಲ್ಲಿ ನಡೆದಿದ್ದ ಅಕ್ರಮ ಗಣಿಗಾರಿಕೆ ನಡೆಸಿದ ಆರೋಪದ ಹಿನ್ನೆಲೆಯಲ್ಲಿ.